ಹ್ಮ್ ಏನ್ ಅನ್ಕೊಂಡಿರೋ
ಯಾರ ನೋಡ್ದರು ಇದೇನ್ ಸುಸು
ಬರೋ ಮರ್ಯಾದೆ ಎಲ್ಲ ಊರು ತುಂಬಾ ಹರಾಜಾಗ್ತಾ ಇದೆಯಾ? ನಮ್ಮ ಅಕ್ಕನ್ಗೆ ಒಂದು ಫೈನಲ್ ಆಗಿ ಒಂದೇ ಒಂದ್ ಸೀರೆ ಸೆಲೆಕ್ಟ್ ಮಾಡಿದ್ದಾರೆ.
ಸರ್ ಈ ಡಿಸೈನ್
ಕೇಕು ದಿಲ್ ಪಸನ್ನು. ಓ ಯಾಕ ಪದ್ಮಕ ಹ್ಯಾಪಿ ಬರ್ತ್ಡೇ. ಫೋಟೋ ಏನ್ ತೆಗಿತಲ್ಲ ಬಿಡು ಭಾಗ್ಯಮ್ಮ, ನಾವಿಬ್ರೇ ಹೋಗಿ ಮದುವೆ ಆಗ್ಬಿಟ್ಟು ಬರೋಣ ಆಯ್ತಾ?
ಬೇರೆಯವ್ರ ಮಧ್ಯದಲ್ಲಿ ಕದ್ಬಿಟ್ಟು ನುಗ್ಗೆಕಾಯಿ ಕುಯ್ತವ್ರೆ ಕಳ್ಳರು.
ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇವತ್ತು ನೋಡಿ, ಇವನು ನಮ್ಮ ಕಾಲೇಜ್ ಸ್ಟೂಡೆಂಟು, ಅಂದರೆ ನನ್ನ ಜೊತೆ ಓದ್ತಾ ಇದ್ದವನಲ್ಲ, ನನ್ನ ಸ್ಟೂಡೆಂಟು. ಸೊ ಇವತ್ತು ನಾವೆಲ್ಲರೂ ಕೂಡ ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದೀವಿ. ವರ್ಷ ತೊಡಕು, ಏನದು
ವರ್ಷ ತೊಡ್ಕು.
ಹೊಸ್ತೊಡ್ಕು.
ವರ್ಷ ತೊಡಕು, ವರ್ಷ ತೊಡಕಿಗೆ ಹೋಗ್ತಾ ಇದ್ದೀವಿ.
ವರ್ಷ
ಮತ್ತೆ ಇನ್ನೊಂದು ಸರ್ಪ್ರೈಸ್ ಇದೆ, ಆದ್ರೆ ಇವಾಗ್ಲೇ ಹೇಳಲ್ಲ.
ಹಾಂ, ಅದೇನು ಸರ್ಪ್ರೈಸು ಅಂತ ಸೊ ಕೊನೇಲಿ ಗೊತ್ತಾಗುತ್ತೆ, ವಿಡಿಯೋನ ನೋಡ್ತಾ ಇರಿ.
ಯಾಕೆ ಮಾಮ ಹಿಂಗ್ ಕೂತಿದ್ದೀರಾ? ಇವನ್ ಯಾಕೆ ಹಿಂಗ್ ಕೂತವ್ನೆ? ನಮ್ಮಮ್ಮ ಯಾಕೆ ನಗಾಡ್ತವ್ರೆ? ಏನಾಯ್ತು?
ಇವನ್ ಕೈ ತೊಳ್ಕೊಂಡು ಬಾಟ್ಲಿ ಮುಚ್ಚಳ ಹಾಕ್ತೇಲೆ ಹಂಗೆ ಇಟ್ನಾ, ಆ ನೀರು ಫುಲ್.
ಅಲ್ಲ, ಒಂದು ಬೇಸಿಕ್ ಸೆನ್ಸ್ ಬೇಡವಾ?
ಎಲ್ಲಿ ಎದ್ದೋಳಿ?
ಹ್ಞೂ,
ಅಯ್ಯೋ, ಕರೆಕ್ಟಾಗಿ ಮದ್ದಿಲ್ಲೇ. ಯಾಕೋ ನಮ್ಮನ
ನೀನೇ ನಗ್ತಾ ಇದ್ಯಲ್ಲಿ ಮಾಡೋದೆಲ್ಲ ಮಾಡ್ಬಿಟ್ಟು.
ಅವ್ನ್ ಪಾಪ ಇಡ್ಲಿನೂ ತಿನ್ಲಿಲ್ಲ, ಬೇಜಾರ್.
ಅದು ದಬಾ ಕಳದ್ವಿ, ಇವನ್ಗೆ ಬೇಜಾರಾಗ್ಬಿಡ್ತು ಸುಮ್ಮ.
ಇದಕ್ಕೆ ನಾನು ಅವನ್ನ ಕರೆಯೋದು ಗುಡ್ಡೆ ಮಾಂಸ ಅಂತ.
ಎಲ್ಲ ನೆನ್ಸಾಕಿ ಅವನೇ ಪ್ಯಾಂಟ.
ದೋಸೆ ದೋಸೆ
ಅಲ್ಲ, ಪ್ಯಾಂಟು ತೆಳ್ಳಗಿರೋದಕ್ಕೇನೋ ಪರವಾಗಿಲ್ಲ ಅಂದ, ಇಲ್ಲ ಅಂದಿದ್ರೆ ಜನ ನೋಡಿದಾರೆ ಏನ್ ಅನ್ಕೊಂಡಿರೋ.
ಯಾರ ನೋಡ್ದರು ಇದೇನ್ ಸುಸು.
ಬಿಸ್ಲಿ ಬಿಸ್ಲಿ ನಿಂತಿದೆ ಅಲ್ಲಿ.
ಮಾಡದ್ ಮಾಡ. ಅವನ್ಗೂ ಇರಿ ಇವಾಗ, ಅವನ್ಗೂ ಇರಿ. ಪಾಪ ನಮ್ಮ ಮಾಮನ್ ಪ್ಯಾಂಟು.
ನೀನು ಇರೋ ಬರೋ ಮರ್ಯಾದೆ ಎಲ್ಲ ಊರು ತುಂಬಾ ಹರಾಜಾಗ್ತಾ ಇದೆಯಾ?
ನಾನು ಇರೋದೇ ಮರ್ಯಾದೆ
ಇವರ ಅಮ್ಮನಿಗೆ,
ನಿಮ್ಮ ಅಕ್ಕಂಗೆ ಅಂತಾನೆ ಹೇಳಿ.
ನಮ್ಮ ಅಕ್ಕನ್ಗೆ ಒಂದು
ಸರ್ ಈ ಡಿಸೈನ್ನಲ್ಲಿ ಬಾರ್ಡ್ರು ಸ್ವಲ್ಪ ಚಿಕ್ಕದಾಗಿರೋದು, ಗ್ರ್ಯಾಂಡ್ ಆಗಿರೋದು ಕೊಡಿ.
ಬಾರ್ಡರ್ ಚಿಕ್ಕಲ್ಲ, ಬಾರ್ಡರ್ ಇದ್ರು ಹಾಕೊಳ್ತೀನಿ.
ಈ ಥರದಲ್ಲೆಲ್ಲ ಅವೇ ಬೇಡ.
ಸೀರೆನ ಸರ್ಪ್ರೈಸ್ ಕೊಡಬೇಕು ಅಂತ ತಕೊಳಕ್ ಬಂದವ್ರೆ.
ತರದಲ್ಲೇ ಕೇಳಿರೋ ಫೋಟೋ ಫೋಟೋ ತೋರಿಸಿದ್ರು ನಮ್ಮ ಅಮ್ಮಂಗೆ ಇಷ್ಟ ಆಗಿರೋ ಸೀರೆ.
ನೂರೈವತ್ತು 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 ಹಂಗ ಅನ್ಕಂಡ್ರಾ?
ಹಾಂ,
ಅಲ್ಲ,
ನೂರೈವತ್ತು ಕೊಟ್ಬಿಡ್ತಾರೆ.
ಸುಮ್ಮನೆ ತಮಾಷೆಗೆ ಹೇಳಿತ್ತು.
ಇದು ನಮ್ಮೂರು
ನೋಡಿ, ಇಷ್ಟು ಸೀರೆಗಳನ್ನ ಕಿತ್ತಾಕಿ ಫೈನಲ್ ಆಗಿ ಒಂದೇ ಒಂದ್ ಸೀರೆ ಸೆಲೆಕ್ಟ್ ಮಾಡಿದ್ದಾರೆ.
ನೋಡಿ, ಬೆಂಗಳೂರಲ್ಲಿ ಈ ಥರ ಸೀರೆ ಎಲ್ಲ ಸಿಗಲ್ಲ.
ಯಾವ್ದದು ಸೀರೆ ಸೆಲೆಕ್ಟ್ ಮಾಡಿರೋದು? ಯಾವ್ದು
ಅಲ್ಲೋಗಿದೆ.
ಸೋನು ತೋರ್ಸು, ಯಾವ್ದು ಸೀರೆ ಕೊಡು. ನೋಡಿ, ಈಗ ಇವ್ರ ಅಮ್ಮನ್ಗೆ ನಮ್ಮ ಅಕ್ಕನ್ಗೆ ಮೈಸೂರು ಸಿಲ್ಕ್ ಸ್ಯಾರಿನ ಸೆಲೆಕ್ಟ್ ಮಾಡಿದ್ದಾರೆ.
ಮೈಸೂರು ಸಿಲ್ಕ್. ಇವ್ರ ನಂಗೆ ಮೈಸೂರು ಸಿಲ್ಕ್ ಸೆಲೆಕ್ಟ್ ಮಾಡಿದ್ದಾರೆ.
ಸೊ ಇವತ್ತು ಅವರ ಬರ್ಡೇಗೆ, ಇವತ್ತಲ್ಲ ನಾಳೆ ಎಲ್ಲ ನಾಡಿದ್ದವ್ರ ಬರ್ಡೇ, ಸೊ ಮತ್ತೆ ಬರೋಕ್ಕಾಗಲ್ಲ. ಹಾಗಾಗಿ ಈ ಒಂದು ಸೀರೆನ ಗಿಫ್ಟ್ ಆಗಿ ಕೊಡೋದಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ. ಅವಾಗ್ಲಿಂದ ಯೋಚನೆ ಮಾಡ್ತಾವ್ರೆ ಇನ್ನೊಂದು ಟ್ಯಾಕ್ಸ್ ಹಾಕೋಣ ಅಂತ, ಬಟ್ ಆಗ್ತಾ ಇಲ್ಲ, ಯಾವುದು ಅವ್ರಿಗೆ <laughs> ಇಷ್ಟ ಆಗ್ತಿಲ್ಲ. ಅಲ್ಲಿ ತಗೊಂಡಿರೋ ಥರನೇ ಇದಾವೆಲ್ಲ. ಸಾಕು ನಡಿಯಮ್ಮದು, ಎಷ್ಟು ತಗೋತೀಯಾ?
ಅಂತ ಬರ್ಸೋದಾ ಅಕ್ಕ ಅಂತ ಹ್ಯಾಪಿ ಬರ್ಡೇ ಅಕ್ಕ. ಬರ್ಡೇ ಸ್ಟಿಕ್ಕರ್ ಹಾಕ್ತೀರಾ?
ಇವ್ರಮ್ಮಂಗೆ ಏನು ಹನಿ ಕೇಕ್ ಇಷ್ಟ ಅಂತ, ಅದಕ್ಕೆ ಹನಿ ಕೇಕೆ ತಗೋತಾ ಇದ್ದೀವಿ. ಫೈನಲಿ ಇವ್ರ ಅಮ್ಮಂಗೆ
ಜಾಂಗೀರ್
ಜಾಂಗೀರ್ ಅಂತಂದ್ರೆ ತುಂಬಾ ಇಷ್ಟ ಅಂತೆ. ಎಲ್ಲ ತೋರ್ಸೋ, ಜಾಂಗೀರ್ ತಗೊಂಡಿದ್ದಾರೆ. ಹಂಗೇನೆ ಭಾಗ್ಯಮ್ಮಂಗೆ ದಿಲ್ಪಸನ್ ಅಂದ್ರೆ ಇಷ್ಟ, ಸೊ ಹಾಗಾಗಿ ಅವ್ರಿಗೋಸ್ಕರ ದಿಲ್ಪಸನ್ ಕೂಡ ತಗೊಂಡ್ಬಂದಿದ್ದೀನಿ. ಇವನ್ ನನಗೂ ಇಷ್ಟ, ನಮ್ಮ ಅಮ್ಮಂಗೂ ಇಷ್ಟ. ಆ, ಹಾಗೇನೆ ನೋಡಿ ಜಾಂಗೀರ್ನ ಕಟ್ಟಿಸ್ಕೊಂಡ್ ಬಂದಿದ್ದಾರೆ. ಹಾಗೇನೆ ಲೈಕ್ ಪದ್ಮಕ್ಕನ್ಗೂ ಈ ದಿಲ್ಪಸನು ಮತ್ತೆ ಇದು ಎಲ್ಲ ಇಷ್ಟ.
ದಿಲ್ಪಸನ್ ಅಂದ್ರೆ ಇಷ್ಟ.
ಬಟ್ ದಿಲ್ಪಸನ್ ಇರೋದೇ ನಾಲ್ಕು ಪೀಸು, ನಮ್ ನಾಲ್ಕು ಜನಕ್ಕೆ ಆಗೋಗುತ್ತೆ, ಏನ್ ಮಾಡೋದು ಗೊತ್ತಿಲ್ಲ.
ನಾನ್ ತಿನ್ನಲ್ಲಪ್ಪ, ನಮ್ಮ ಅಮ್ಮಂಗ್ ಕೊಟ್ಬಿಡ್ತೀನಿ.
ಸೊ ಇದಿಷ್ಟು ಐಟಮ್ಗಳನ್ನ ತಗೊಂಡು ಇವಾಗ ಅವ್ರಿಗೆ ಹನಿ ಕೇಕ್ ಅಂದ್ರೆ ತುಂಬಾ ಇಷ್ಟ. ಸೊ ಹಂಗಾಗಿ ಹನಿ ಕೇಕು, ದಿಲ್ಪಸನು ಮತ್ತೆ ಏನು ಜಾಂಗೀರು ಇದನ್ನೆಲ್ಲ ತಗೊಂಡು ಹೋಗ್ತಾ ಇದೀವಿ. ನೋಡೋಣ ಅವಳ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ, ಹೆಂಗಿದ್ ಮಾಡ್ತಾಳೆ, ಆ, ಏನ್ ಮಾ ಯಾವ ತರ ಟ್ರೀಟ್ ಮಾಡ್ತಾಳೆ ಅಂತ. ಸೊ ನಾನು ತುಂಬಾ ಏನಂತಾರೆ ಕಾತುರದಿಂದ ಕಾಯ್ತಾ ಇದೀವಿ. ಮನೆ ಹತ್ರ ಬಂದಿದೀವಿ, ಇದೇ ನಮ್ಮ ಅಕ್ಕನ ಮನೆ. ಆ್ಯಂಡ್ ಈಗ ನಮ್ಮ ಅಕ್ಕ ಏನು ಮಾಡ್ತಾವ್ರೋ ನೋಡೋಣ.
ಯಾರು ಇದ್ದಾರೆ ಅನ್ಸುತ್ತೆ. ಸೌಂಡ್ ಬರ್ತೈತೆ.
ಯಾಕ ಓ ಯಾಕ ಏನಕ್ಕ ಈ ರೇಂಜಿಗೆ ನಗ್ತಾ ಇದೀಯಾ? ಅಲ್ಲ, ಹೇಳಿದ್ದೀವಿ ವಿಡಿಯೋ ಮಾಡ್ತಾ ಇದೀವಿ, ಬಟ್ಟೆ ಚೆನ್ನಾಗಿರೋದು ಹಾಕೋ ಅಂತ ಹೇಳಿದ್ದ ತಾನೆ. ನಿನ್ನ ನೈಟಿ ಸಿಕ್ಕಾಕೊಂಡಿರು ಅಂತ ಹೇಳಿದ್ವಾ? ಬರೀ ಆಯ್ತು ಬಾ, ಎಲ್ಲಿ ಓಡಾಯ್ತಿದ್ಯಾ ಬಾ ಓಲಿ, ಆಯ್ತು ಬಾ ಪರವಾಗಿಲ್ಲ. ನೋಡ್ರಿ ಹಿಂಗೆ ಹ್ಞೂ ಅಚ್ಚುಕಟ್ಟಾಗಿ ಅಯ್ಯೋ ದೇವ ಪರಮಾತ್ಮ,
ಅಚ್ಚುಕಟ್ಟಾಗಿ ಅಲ್ಲಿಂದ ಬಂದಿದ್ದೀರಾ, ಹೊಟ್ಟೆ ತುಂಬಾ ಊಟ ಮಾಡೋಣ, ಬಿರಿಯಾನಿ ಮಾಡೋಳೆ ನಮ್ಮ ಅಕ್ಕ. ಬಾಕ್ಸ್
ಹಾ, ಕೇಕ್ ಕಟ್ ಮಾಡ.
ಶುರುವಾಯ್ತು ಗುರು.
ಬೇಡ ಇವಾಗ ಆಮೇಲೆ.
ನಿಂಗೆ ಇಷ್ಟನ ಇಷ್ಟ ಇಲ್ವಾ ಇದು?
ಆಯ್ ಚಿಂಟು, ಚಿಂಟು ತೋರ್ಸಿಲ್ಲ.
ಅಯ್ಯ, ಅಷ್ಟೆಲ್ಲ ಸರ್ಪ್ರೈಸ್ ಮಾಡಿದ್ರೆ ಏನಿಲ್ಲ ನೀನು. ಆಯ್ ಚಿಂಟು ಗೀ ಚಿಂಟು ಅನ್ಕೊಂಡು ಥು, ನಿನ್ ಮಕ್ಕ ಇಟ್ಕೊಂಡು.
ಅಲ್ಲ ಸರ್ಪ್ರೈಸ್ ಅದಕ್ಕೆ ನಾವು ಮಾಡಿಲ್ಲ. ಈಗ ಅರ್ಥ ಆಯ್ತಾ? ಈಗ ಅರ್ಥ ಆಯ್ತಾ ನಿಮ್ಮ ಅಮ್ಮಂಗೆ ಯಾಕೆ ಬರ್ಡೇ ಸೆಲೆಬ್ರೇಟ್ ಮಾಡಿಲ್ಲ ಅಂತ?
ವಾವ್, ಇದೆಲ್ಲ ತಂದಿದ್ದೀರ.
ಅಟ್ಲೀಸ್ಟ್ ನಾವ್ ಎಕ್ಸ್ಪೆಕ್ಟ್ ಮಾಡಿದ್ದು ಇಷ್ಟು ವರ್ಷ ಆದ್ಮೇಲೆ ಲೈಫಲ್ಲಿ ಫಸ್ಟ್ ಟೈಮ್ ಬರ್ಡೇ ಮಾಡ್ತಾನೆ ಅಂತ, ಕಣ್ಣಲ್ಲಿ ಒಂದು ಹನಿ ನೀರ್ ಬರ್ತದೆ ಅಂತ.
ಹಾ,
ಹನಿ ನೀರಿರ್ಲಿ,
ಓ, ನೀರು ಎಸ್ಕೊಂಡ್ ಬಂದಿದ್ರೆ
ಹನಿ ನೀರಿರ್ಲಿ, ಡ್ರೆಸ್ ಹಾಕೊಳ್ದಲ್ಲ ನೈಟಲ್ಲಿ ನಿಂತವ್ರೆ.
ಭ್ರಮೆ.
ಅಯ್ಯೋ
ಸೀರೆ ಯಾರು ಉಟ್ಕೊಂತಾರೆ ಮನೇಲಿ ಇದ್ದಾಗ?
ಸರಿ ಆಯ್ತು, ಕೇಕ್ ತಗೊಳ್ರ.
ಕೇಕ್ ಕಟ್ ಮಾಡ್ರು.
ಕೇಕ್ ಯಾರ್ದು ಕೇಳಿ ಯಾವ್ದಿರ್ಬೋದು
ಅದು ಒಳಗಿಟ್ಟು ಬಾ.
ಕೇಕ್? ಯಾಕೆ ಕೇಕ್ ತಂದಿರ್ಬೋದು?
ಓಯ್ ಹಲೋ, ಅದನ್ನ ಎಳ್ಕೊ ಆ ಕಡೆಗೆ.
ಹನಿ ಕೇಕು. ನನ್ಗೆ ಇಷ್ಟ ಆಗಿರೋದು ಹನಿ ಕೇಕು, ಹನಿ ಕೇಕೆ ತಂದಿರೋದು ಅಂತ ಪಕ್ಕಾ ಗೊತ್ತು.
ಎಳೆಯಕಗಳು
ಬೇಕಿತ್ತ ನಿಂಗಿದು? ಅಲ್ಲೋಗು, ಇದ್ಬಿಡು, ಅಲ್ಲೋಗು ಅಲ್ಲೋಗು.
ಏ ತಮ್ಮ
ನೈಟಿಲ್ಲಯ್ಯ.
ಅಯ್ಯ,
ಕುದ್ಕ ಎಲ್ಲ ಹೊಡೀರಿ.
ಚಪ್ಪಾಳೆ ಹೊಡಿಯಮ್ಮ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
Advance happy birthday.
Thank you,
Happy birthday
Advance happy birthday, happy birthday Padmakka, happy birthday
thank you, thank you Manoj sir.
Manoj sir.
Manoj sir sir.
ಸಾರು. ಇವನ ಇವ್ ಅಲ್ಲ, ಇವನ ಜನ ಸಾರು
ನಿಮ್ಮೂರಲ್ಲಿ ಒಂದು ಬೇಕ್ರಿನೂ ಇಲ್ಲ.
ತಿನ್ಸು ಫಸ್ಟು, ನಿನ್ನ ಮಗಳೇ ಇದೆಲ್ಲ ಅರೇಂಜ್ ಮಾಡಿರೋದು.
ಕೈನೇ ಮರಗಟ್ಕತ್ತವಳೆ ಕೊಡಕೇನು ಫಸ್ಟ್.
ಆ ಒಂಚೂರನ್ನೇ ತಿಂದ್ರೆ ಆಯ್ತಪ್ಪ, ಪೂರ್ತಿ ಯಾಕೆ ತಿನ್ಬೇಕು? ಒಂಚೂರು ತಿಂದ್ರೆ ಆಯ್ತು. ಫೋಟೋ ಏನು ತೆಗಿತಲ್ಲ ಬಿಡು ಭಾಗ್ಯಮ್ಮ.
ಚೆನ್ನಾಯ್ತಲ್ವಮ್ಮ? ಟಿವಿ ನಮ್ಮ ಅಮ್ಮ ನಮ್ಮ ಮಾಮ ಬಂದಿದ
ನಾನು ಏನೇನು ಮಾಡಿದ್ದೀನಿ ಗೊತ್ತಾ ಮನು?
ಹ್ಞೂ
ತಲೆಕಾಲು ಸಾಂಬಾರು,
ತಕ್ಷಣ ನಮ್ಮೆಲ್ಲ ಮರ್ತೇ ಬಿಟ್ಟೈತೆ.
ಹ್ಞೂ
ಹ್ಞೂ, ಫಿಶ್ಶು,
ಫಿಶ್ಶು, ಆಮೇಲೆ ಮೊಟ್ಟೆ, ಆಮೇಲೆ ಇನ್ನೇನು ಮಾಡಿಲ್ಲ
ಹ್ಞೂ
ಕಾಲು ಸೂಪು.
ಅಷ್ಟೇ.
ಇರೋ ಮೂರನ್ನ ಈ ರೇಂಜಲ್ಲಿ ಬಿಲ್ಡಪ್ ಕೊಟ್ಟೈತೆ.
ಏಯ್ ಕಾಲು ಸೂಪ್ ಮಾಡಿದ್ದೀನಿ, ಆಮೇಲೆ ಕಾಲು ಸೂಪು ನಾಲ್ಕು,
ನಾಲ್ಕಾಯ್ತು, ನಾಲ್ಕಾಯ್ತು.
ನನಗೆ ಚಿಕನ್ ಮಾಡಿಲ್ವಾ?
ಆಮೇಲೆ ಅನ್ನ, ಮುದ್ದೆ
ಹ್ಞೂ ಅವೆಲ್ಲ ತಿನ್ನಲ್ಲ ನಾವು,
ಈರುಳ್ಳಿ ಸೌತೆಕಾಯಿ.
ಅವೆಲ್ಲ ಮ ಇರ್ಬೇಕು ತಾನೆ.
ಅವೆಲ್ಲ ತಿನ್ನಲ್ಲ ನಾವು.
ಈರುಳ್ಳಿ, ಸೌತೆಕಾಯಿ, ಟೊಮೊಟೊ.
ಅಲ್ಲ ಕಣಮ್ಮ, ಮಗಳು ಹುಷಾರಿಲ್ಲ ವಿಚಾರಿಸ್ಕೊಳ್ಳೋದ್ಬಿಟ್ಟು ನಿನ್ನ ತಮ್ಮಂಗೆ ಚಿಕನ್ ಮಾಡಿದೀನಿ ಮಟನ್ ಮಾಡಿದೀನಿ ಅಂತ ಹೇಳ್ತಿದ್ಯಾ?
ಅವ್ನು ಬಂದಿರೋ ಖುಷಿಲಿ ಅವನಿಗೆ ಮಾಡಿ ಇಕ್ಬೇಕು ಗೊತ್ತಾ? ಪಾಪ ಅಪ್ರೂಪಕ್ಕಲ್ಲೇ ಎಂತೆಂಥದ್ದು ಮಟನ್ ತಿಂತಾರೆ, ಇಲ್ಲಾಂದರೆ ನಾಟಿ ಮಟನ್ನು.
ಹಂಗಾರೆ ನನ್ನ ಆರೋಗ್ಯ ನೋಡಲ್ವಾ ನೀನು?
ನಿನ್ನ ಆರೋಗ್ಯ ನೋಡೈತಲ್ಲ ಭಾಗ್ಯಮ್ಮ, ಇನ್ನೇನು ನಾನು ನೋಡೋಣ?
ನೋಡಿ,
ಕೇಳಿ ಕೇಳಿ ಮರ್ಯಾದೆ ಕಳ್ಕೊಳ್ಳೋದು ಅಂದ್ರೆ ಇದೆ, ಅಜೀಬ್ ಆಗೋದು ಅಂದ್ರೆ ಇದೆ ಅನ್ಸುತ್ತೆ.
ನಮ್ಮ ಭಾಗ್ಯಮ್ಮನೇ ಸರಿ ಅಲ್ವಾ ಭಾಗ್ಯಮ್ಮ?
ಅಳ್ಬೇಡ ಸುಮ್ಮನಿರಮ್ಮ.
ಪ್ರೀತಿಯ ಮೊಮ್ಮಗಳು ನಾನು.
ಇನ್ನೇನು ಸಮಾಚಾರ ಮನೋಜಣ್ಣ? ಮದುವೆ ಯಾವಾಗ?
ಸಮಾಚಾರ ಮದ್ವೆ ನೀವು
ಹ್ಞೂ,
ಮುಂದಿನ ವಾರ
ಮಾಡಿದಾಗ
ಮುಂದಿನ ವಾರನಾ?
ನನಗೆ ಮೂರು ಮೈಸೂರು ಸಿಲ್ಕ್ ಸೀರೆ ಕೊಡ್ಸ್ಬಿಡಪ್ಪ.
ನಂಗೆ ಏನೋ ಬೇಡ ಮಮ್ಮ, ಮದ್ವೆ ಆಗಿ ಮಮ್ಮ ಸಾಕು.
ಏ ಮೈಲಾನು ಒಂದ್ ಲಕ್ಷ,
ನಂಗೆ ಗೊತ್ತು, ನೀನು ನನ್ನ ವಿಡಿಯೋ ನೋಡ್ತಿರ್ತೀಯ.
ಮನು
ಒಂದ್ ಕೆಲಸ ಮಾಡೋಣ, ನಾವಿಬ್ರೇ ಹೋಗಿ ಮದುವೆ ಆಗ್ಬಿಟ್ಟು ಬರೋಣ ಆಯ್ತಾ?
ಒಳ್ಳೆ ಕೆಲಸ.
ಆಮೇಲೆ ಒಂದ್ ಲಕ್ಷ ಕೊಟ್ಬಿಡು ಕೊಡ್ಸ್.
ದುಬೈಗೆ ಹೋಗ್ಬಿಟ್ಟು ಮದುವೆ ಆಗ್ಬಿಟ್ಟು ಬರೋಣ.
ದುಡ್ಡು ದುಡ್ಡು ಉಳ್ಕತ್ತದೆ.
ದುಡ್ಡು ಉಳ್ಸೋದೆಲ್ಲ ಬೇಡ, ದುಡ್ಡು ಉಳ್ಸೋದ್ ಸಾಯೋವರೆಗೂ ದುಡ್ಡು ಉಳಿಸ್ತಾನೆ ಇರ್ತೀವಿ.
ಅಲೋ ಅಲ್ಲ ಮನೋಜಣ್ಣ, ಇನ್ನೂ ಖುಷಿ ಪಟ್ಬಿಡ್ತೀನಿ, ಹೋಗ್ ಆಗ್ಬಿಟ್ ಬರಕ್.
ಇಲ್ಲಿ ನಾನು ಇಲ್ಲಿ ಅಮ್ಮ ಫಸ್ಟೇ ಗಿಫ್ಟ್ ಕೊಡಿಸ್ಬಿಟ್ಟಿದ್ದೀನಿ ನೋಡು, ನಲ್ವತ್ತೈದು ಗ್ರಾಮು.
ಎಲ್ಲ ವಿಡಿಯೋ ನೋಡೋರೆ.
ಹ್ಞೂ
ಇನ್ನು ಈ ನಲ್ವತ್ತೇಳು ತಗೊಳ ನಲ್ವತ್ತು. ಅಯ್ಯೋ.
ಚಿಂಟಿ ಏನೋ ಪಂಚೆ ಶರ್ಟ್ ಅಂತ ನನ್ಗೆ ಅಂತ ಬೇಡ ಬೇಡ.
ಹಾಂ, ನಿನಗೆ ಬೇಡವಾ?
ಹಾ ಕೇಳಿ, ಪ್ಯಾಂಟು ಶರ್ಟ್ ಅಂತ
ಪ್ಯಾಂಟು ಶರ್ಟ್ ಬೇಕಂತ ಅವನಿಗೆ.
ನಿಮ್ಮ ಅಂಗಡಿನೇ ಕೊಟ್ಬಿಡಿ.
ನೀನ್ ನನ್ನ ಮದ್ವೆಗೆ ಚಡ್ಡಿ ಹಾಕೊಂಬರ್ಬೇಕು, ಪ್ಯಾಂಟ್ ಶರ್ಟ್ ಎಲ್ಲ ಹಾಕೊಂಬರ್ಬಾರ್ದು. ಯಾಕೆ ದೃಷ್ಟಿ ಆಗ್ಬಾರ್ದಲ್ಲ ಯಾರು.
ನೋಡಿ, ಬೇರೆಯವ್ರ ಮಧ್ಯದಲ್ಲಿ ಕದ್ಬಿಟ್ಟು ನುಗ್ಗೆಕಾಯಿ ಕುಯ್ತವ್ರೆ ಕಳ್ರು ಕಳ್ರು.
ಕಳ್ಳರು ಗಿಳ್ರು ಅಂತ ನಾಯಿ ಹೊಡೆದಂಗ್ ಹೊಡೆದಾಕ್ಬಿಡ್ತೀನಿ.
ನೋಡಿ ನೋಡಿ, ಆ ಮನೆಯವ್ರು ಇಲ್ಲ ಪಾಪ. ನಮ್ಮಮ್ಮ ನಮ್ಮಮ್ಮನೇ ಹೇಳ್ಕೊಡೋದು ನಮ್ಮ ಅಮ್ಮಂಗೆಲ್ಲ. ನಾನು ಬಾರಮ್ಮನು ಅದು ರೋಟಿ ಹೆಂಗ್ ಕಟ್ಟೋರ್ ಗೊತ್ತಾ? ತೋರ್ಸಿ, ಚೀಲದಲ್ಲೆಲ್ಲ ಕಟ್ಟಾಕ್ಬಿಟ್ಟವ್ರೆ. ಇಷ್ಟು ನುಗ್ಗೆಕಾಯಿ.
ಜಸ್ಟ್ ಮಿಸ್ ಗುರು, ಇರುವೆ ಗೋಡಿ ಕಾಲಿಡುವೆ.
ಹಾಯ್
ಬೈ ಕಡೆ
ಇಲ್ಲೊಂದು ಇದೆಯಲ್ಲ ಹಿಂಗಿರೋದು ಇಲ್ಲಿ ಎಲ್ಲ
ಏನ ಒಣಗ ಒಣಗೋಗೈತೆ
ಒಣಗೋಗಿಲ್ಲ, ಪಕ್ಕದಲ್ಲಿ ಚೆನ್ನಾಗಿರೋದು ಇದೆಯಲ್ಲ.
ಸಾಕು ನಡ್ರಿ. ಅಯ್ಯ
ಹ್ಮ್ ಅಯ್ಯೋ
ಒಮ್ಮೆಲೆ ಹೊಡೆದು ಹಾಕಿದ್ರು.
ಪುಟ್ಟಿ ಬಾ, ಪುಟ್ಟಿ ಇಲ್ಲ
ಮುರ್ದಾಕಿದ್ರು. ಪುಟ್ಟಿ ಆಂಟಿ ಮನೆ ನುಗ್ಗೆಕಾಯಿ ಎಲ್ಲ ಗೋವಿಂದ.
ಎದ್ಬಾ, ಮಲಗಿ ಇದೀಯ, ಎದ್ಬಾ.
ಯಾರು ಪುಟ್ಟಿ?
ಲಕ್ಷ್ಮಿ ಓನರ್
ಆದ್ರೂ ಇದು ನ್ಯಾಯನಾ, ಬೇರೆಯವ್ರ ಮನೆ ನುಗ್ಗೆಕಾಯಿ ಕದಿಯೋದು?
ಕದೀತಲ್ಲ, ಓನರ್ ಮನೆಯಲ್ಲಿ ಕೇಳ್ಬಿಟ್ಟು ತಗೋತಾರದು.
ನನ್ನ ಫ್ರೆಂಡು ಅವರು, ಏನು ಅನ್ನಲ್ಲ.
ಓನರ್ ನಿಮ್ಗೆ ಹೇಳಿದ್ರ? ಓನರೇ ಇಲ್ಲ ಮನೇಲಿ.
ಅವ್ರು ಹೇಳಿದ್ರು ಬಿಟ್ರು.
ಅವ್ರೆ
ಅಲ್ಲೊಂದು ಅರ್ಧ ಮುರಿದಿರೋ ನುಗ್ಗೆಕಾಯಿ ಇದೆ, ಏನ್ ಮಾಡಿದ್ರು ತಿಳಿಸಲ್ಲ ಅದು.
ಲೂಟ್ ನುಗ್ಗೆಕಾಯಿ ಲೂಟ್.
ಇಲ್ಲೊಂದು ಅರ್ಧ ಮುಗ್ದೋಗಿರೋ ನುಗ್ಗೆಕಾಯಿ ಇದೆ, ಅದು ನಮ್ಮ ಮಾವ ಕೀಳ್ಬೇಕೀಗ. ಕೀಳಿ ಮಾಮ. ಹೇಗ್ರಿ ಈ ಕಡೆ ಬರೋ ಚಿಂಟು. I I I I ಅರ್ಧ ಮಾತ್ರ ಮೋರಿಗೆ ಬೀಳುತ್ತೆ,
I
ಬೇಡ, ಅದು ಅರ್ಧ ಇರೋದು ಏನಕ್ಕೆ ಮನು, ಬಿಡು ಮನು.
ಹುಷಾರು ಚರಂಡಿ ಹಾರ್ಬಿಟ್ಟಿರ.
ಕಿತ್ತೇ ಬಿಟ್ರು.
ಕಿತ್ತೆ ಕೊನೆಗೂ ನುಗ್ಗೆಕಾಯಿ ಕೀಳೋ ಒಂಥರ ಮತ್ತೆ.
ನಿಮ್ಗೆ ಗೆಲ್ತೀನಿ ಅಂತ ಎಷ್ಟು ಇಟ್ಕೊಂಡವನು?
ಏ ಫಸ್ಟಿಂದ ನಾನು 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 ನಾನು
ನೋಡಿ, ಬೆಂಗಳೂರು ಕೆಲ್ಸ ಕೆಲ್ಸ ಅಂತ ನಮ್ಮ ಮಾವ ಸ್ಟಾರ್ಟ್ ಅಂದ್ರೆ ಫುಲ್ ಟೆನ್ಷನ್ ಅಲ್ಲಿ ಇದ್ರು.
ಗೆಲ್ತೀನಿ ಅಂತ ಕಾರ್ಡ ಸ್ವಲ್ಪ ಇಟ್ಕೊಂಡವನೆ, ನಮಗ್ ಮಾತ್ರ ಜಾಸ್ತಿ ಕೊಟ್ಟವನೆ.
ಇವಾಗ ಚಿಕ್ಕ ಮಕ್ಳ ತರ ಹೆಂಗ್ ಆಟ ಆಡ್ತವ್ರೆ ಜೋಶಲ್ಲಿ.
ಒಂದು
ಏನ್ ಆಡ್ತಿದ್ದೀರಾ?
ಊನ ಕಾರ್ಡ್, ಊನ ಊನ ಕಾರ್ಡ್.
ಎಂತ ಕಾಡು?
ಅಯ್ಯೋ,
ಊನೋ ಕಾಡು.
ಲೇ ಇರೋ ಒಂದ್ ನಿಮಿಷ ಪೂರ್ತಿ ಹಾಕೋವರೆಗೂ ಬಿಡೋದೇ ಇಲ್ವಲ್ಲ ಅವನು.
ಇವತ್ತು ತಕ್ಕೊತೀರಿ.
ಈ ಚಿಕ್ಕ ಮಕ್ಳಲ್ಲಿ ಇವರಿಬ್ರು ಚಿಕ್ಕ ಮಕ್ಳು ಆಗ್ಬಿಟ್ಟವ್ರೆ, ಚಿಕ್ಕ ಮಕ್ಳು.
ಯಾರು ಗೆಲ್? ಏ ಇಲ್ಲ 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 ಇಲ್ಲ.
ಏಯ್ ನನ್ ಎಂಟು.
ಹಾ
ಇವಾಗ ಹಾಕಿ. ಇವಾಗ ಒಂದು
ಅಯ್ಯ ಎಂಟು.
ಹಾ
ಅಯ್ಯೋ
ಹಾ, ಯಾರ್ ಗೆಲ್ತಾರ ನೋಡೋಣ.
ಮೂರು.
ಏಳು.
ಏ ಜಾಸ್ತಿ ಕಾರ್ಡ್ ಇದಾವೆ.
ಜಾಸ್ತಿ ಕಾಡಿರೋದು
ಉಫಿಟ್ ಅವ್ನ್ ಗೆದ್ದಿದ್ದೆ ಎರಡು ಬಿದ್ದಿತ್ತು.
ಇಲ್ಲ ಇಲ್ಲ, ಇದು ಟೂ ಪ್ಲಸ್ ಅದು.
ಇಲ್ಲ ಇಲ್ಲ, ಟೂ ಪ್ಲಸ್ ಅದು.
ಟೂ ಪ್ಲಸ್
ಪ್ಲೇಸ್.
ಹಾ
ಹಾಂ, colour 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 Nine.
ಸೆವೆನ್ four nine.
ಏ ಹೀರೋ ನೀನ್ ಹಾಕಮ್ಮ ಈಗ.
ಹ್ಞೂ,
ಒಬ್ರಾದ್ಮೇಲೆ ಒಬ್ರು ಹಾಕಿದ್ರೆ ಇವ್ರು ಕಿತ್ತಾಡ್ತಾರೆ ಕೂತವ್ರೆ.
ಕಿತ್ತಾಡ್ತವ್ರೆ.
ಅಯ್ಯೋ ಯಾರು ಹೊಡಿತಾರೆ?
ಯಾರು ಗೆಲ್ತಾರ?
ಇಷ್ಟು ಅಯ್ಯೋ ಏ ಸೂಪರ್ ಮಗ, ಇಷ್ಟು ಕಾರ್ಡು ಒಂದೇ ಸಲ ಬಂತು.
ಆ ಇಷ್ಟು ಕಾರ್ಡ್ ಅವನೇ ಗೆದ್ದ.
ಇದು ಗುರು.
ನಂಗೊಂದ್ ಸ್ವಲ್ಪ ಕೊಡು.
ಮಾಮ
ಸ್ವಲ್ಪ ಸಾಲ ಕೊಡು. ಸರಿ ಆಯ್ತು, ಅದನ್ನ ಆ ಕಡೆ ಇಡು, ಅದನ್ನ ಆ ಕಡೆ ಇಡು.
ಕೊಡು, ನಂಗೊಂದ್ ಸ್ವಲ್ಪ ಕೊಡು.
ಓಕೆ ರೆಡಿ ರೆಡಿ.
ಅಯ್ಯೋ ಮಾಮ, ಮಾಮ ಇಷ್ಟಿನ ಅಂಗಡಿ ಕೆಲಸ ವರ್ಕು ಅಂತ ಇಷ್ಟು ಟೆನ್ಷನ್ ಅಲ್ಲಿ ಇದ್ರಿ, ಇವಾಗ ಹೆಂಗ ಅನಿಸ್ತೈತೆ ನಮ್ಮೂರಲ್ಲಿ?
ಹಾ ನಿಮ್ಮೂರು ಒಂಥರ ಚೆನ್ನಾಗದೆ.
ಜಾಲಿ ಜಾಲಿ ಎಲ್ಲ.
ನಿಮ್ಮಮ್ಮ.
ಹಾಕೋ.
ಏ ನಿಮ್ಮ
ಏ ನೀನು ಅವನ್ ಹಾಕಾಯ್ತು.
ಹಾಂ,
ಹಾ
ಅಮ್ಮನಂತೈತೆ, ನಿಮ್ಮ ಅಮ್ಮನ.
ನೀ
ನೀವು ಹಾಕಿ ಹಾಕಿ
ಹಾಕು ಹಾಕು ಹಾಕು.
ಇವನ್ ಹಾಕಿದ್ನಾ?
ಹಾಕಿ.
ಹಾಕಿ ಎಷ್ಟು ಹೊತ್ತಾಯ್ತು.
ಹಾಕೋ ಲೋ
ಟೂ ಬರ್ಬಾರ್ದು.
ಇಲ್ಲ ಉಲ್ಟಾ ಆಗ್ತೀಯಲ್ಲೋ.
ತಗೊಳ ಸಾಲ.
ಮುಗೀತು.
ತಡಿಯೋ ಒಂದ್ ನಿಮಿಷ ತಡಿಯೋ.
ನೀನ್ ಬರೀ ಸಾಲ ಕೊಡ್ಬೇಡ, ಇರಮ್ಮ ಒಂದ್ ನಿಮಿಷ.
ಏ ಇಲ್ಲ ಇಲ್ಲ ಹೋಯ್ತು
ಯಾರ್ಗೆ?
ಚಿಂಟದು ನಂದು.
ಪೆಕ್ರಾ ಪೆಕ್ರಾ. Okay ready ready ready.
ಓ ಸಾಲ ಹಂಗೆ ಸಾಲ
ಗೆಲ್ಲ ಮಟ್ಟ ಸುಮ್ಮನೆ ಇರೋ, ನೀನೇ ಹೇಳ್ದಲ್ಲ ಗೆಲ್ಲ ಮಟ್ಟ ಸುಮ್ಮನೆ.
ಏ ಗೆಲ್ಲೋ ಮತ ಮಾಂಸ ಪರ್ವತ.
ಕೊಡಿ.
ಯಾಕೆ
ಯಾಕೆ?
ಗೆಲ್ಲ ಮಟ್ಟ ಸುಮ್ಮನಿರಿ.
ಯಾಕೋ ಹೋಗಿ ಹೋಗೋ.
ಒಂದೇ ಒಂದು ಕಾರ್ಡ್ ಉಳ್ಕೋತ ಕೊನೆಗೆ.
ಲೇ ಕರ್ಕಿ, ಗೆದ್ಬಿಟ್ಟಾ?
ನಾನೇ ವಿನ್ನು ಸುಮ್ಮನಿರೀಗ.
ಇವಾಗ
ಓಕೆ, ಸೊ ಎನಿವೇಸ್ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ and thank you so much for watching.
ಏಯ್, ಗೆದ್ದ ಕಣ ನೀನೇ.
ಇದೇ ಥರ ನೋಡ್ತಾ ಇರಿ. ಬಾಯ್ ಬಾಯ್.
ಸುಮ್ಮನೆ ನಂದ.
ಕಣ.